Yellapur ತಾಲೂಕಿನ ಅರೆಬೈಲ್ ಘಟ್ಟದ ರಸ್ತೆ ದುರಸ್ತಿ ಕಾಮಗಾರಿಯು ಮುಕ್ತಾಯ ಹಂತಕ್ಕೆ ಬಂದಿದ್ದು, ವಾಹನ ಸವಾರರು ನೆಮ್ಮದಿಯಿಂದ ಘಟ್ಟದಲ್ಲಿ ಸಂಚರಿಸುವಂತಾಗಿದೆ. ಕಳೆದ ರವಿವಾರದ ಹೊತ್ತಿಗೆ ಘಟ್ಟದ ಅತ್ಯಂತ ಅಪಾಯಕಾರಿ ತಿರುವು ಎಂದು ಗುರುತಿಸಿಕೊಂಡಿದ್ದ ಯೂ ಟರ್ನ್ ಹಾಗೂ ಕಳೆದ ವರ್ಷ ರಸ್ತೆ ಕುಸಿತ ಕಂಡ ಬಳಿ ರಸ್ತೆ ಡಾಂಬರೀಕರಣ ಮುಗಿದಿದೆ. ಈ ಹಿಂದೆ ರಸ್ತೆಯು ಸಂಪೂರ್ಣ ಹದಗೆಟ್ಟಿದ್ದ ಕಾರಣ ಗುಂಡಿಗಳು, ಧೂಳುಗಳ ನಡುವೆ ವಾಹನ ಸವಾರರು ಇಲಾಖೆಗೆ ಹಿಡಿಶಾಪ ಹಾಕುತ್ತಾ ಸಂಚರಿಸುವ ಅನಿವಾರ್ಯ ಎದುರಾಗಿತ್ತು. ಅಷ್ಟೇ ಅಲ್ಲದೆ ಘಟ್ಟದಲ್ಲಿ ನಿತ್ಯವೂ ಒಂದಿಲ್ಲೊಂದು ಅಪಘಾತ ಸಂಭವಿಸಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿರುವ ಘಟನೆಗಳೂ ಸಹ ನಡೆಯುತ್ತಿದ್ದವು. ಗುತ್ತಿಗೆದಾರರಿಂದ ಕಾಮಗಾರಿ ಗುಣಮಟ್ಟವಾಗಿ ನಡೆದಿದ್ದು, ಸದ್ಯದ ಮಟ್ಟಿಗೆ ಅರೆಬೈಲ್ ಘಟ್ಟದಲ್ಲಿ ವಾಹನ ಸವಾರರು ಮುಕ್ತವಾಗಿ ಸಂಚರಿಸುವ ವಾತಾವರಣ ನಿರ್ಮಾಣಗೊಂಡಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದ್ರೆ, ರಸ್ತೆ ಸರಿಪಡಿಸಿ ಆದಾಗ್ಯೂ ಕೂಡ ಘಟ್ಟದ ಕೆಲವು ಕಡೆ ವಾಹನಗಳು ಅಪಘಾತಕ್ಕೀಡಾಗ್ತಿವೆ. ಇದಕ್ಕೆ ಪ್ರಮುಖ ಕಾರಣ ವೇಗದ ಚಾಲನೆ, ಚಾಲಕರ ನಿರ್ಲಕ್ಷ್ಯತನ ಎಂದೇ ಹೇಳಲಾಗ್ತಿದೆ. ಆದ ಕಾರಣ ವಾಹನ ಸವಾರರು ತಮ್ಮ ವಾಹನಗಳ ವೇಗಕ್ಕೆ ನಿಯಂತ್ರಣ ಹಾಕಿ ಘಟ್ಟದಲ್ಲಿ ನಿಧಾನವಾಗಿ ಸಂಚರಿಸದೇ ಇದ್ದಲ್ಲಿ ಅನಾಹುತ ಕಟ್ಟಿಟ್ಟ ಬುತ್ತಿ ಎಂದು ಪ್ರಜ್ಞಾವಂತ ನಾಗರಿಕರು ಮಾತನಾಡಿಕೊಳ್ತಿದ್ದಾರೆ. ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಕಠಿಣವಾದ ಪರಿಶ್ರಮ ಮಾಡುವಂತವರು. ಯಾವುದಾದರೂ ಕೆಲಸವನ್ನ ಕೈಗೆತ್ತಿಕೊಂಡ್ರೆ ಅದನ್ನ ಪೂರ್ಣಗೊಳಿಸದೆ ಬಿಡೋದಿಲ್ಲ. ಯಾವುದೇ ಕ್ಷೇತ್ರದಲ್ಲಿ ಕೆಲಸವನ್ನ ಕೊಟ್ಟರೂ ಅದರ ಬಗ್ಗೆ ಸಂಪೂರ್ಣ ಜ್ಞಾನವನ್ನ ತಿಳಿದುಕೊಳ್ತಾರೆ ಎಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿದರು. ಮುಂಡಗೋಡ್ ತಾಲೂಕಿನ ಗಡಿಭಾಗದಲ್ಲಿರುವ ಕೋಣನಕೇರಿ ಗ್ರಾಮದ ಸನಿಹದಲ್ಲಿ ಸಚಿವ ಶಿವರಾಂ ಹೆಬ್ಬಾರ್ ಅವರ ಒಡೆತನದ ವಿಐಎನ್ಎಸ್ ಫ್ಯಾಕ್ಟರಿ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಯನ್ನ ರವಿವಾರ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಕಳೆದ ಬಾರಿ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಶಿವರಾಂ ಹೆಬ್ಬಾರ್ ಅವರಿಗೆ ಸಕ್ಕರೆ ಖಾತೆ ನೀಡಿದ್ದರು. ಸಕ್ಕರೆ ಕಾರ್ಖಾನೆಯ ಬಗ್ಗೆ ಸಮಗ್ರವಾಗಿ ತಿಳಿದುಕೊಂಡ ಸಚಿವ ಹೆಬ್ಬಾರರು ಈಗ ಸಕ್ಕರೆ ಕಾರ್ಖಾನೆಯನ್ನೇ ಮಾಡ್ತಿದ್ದಾರೆ. ಸಕ್ಕರೆಯ ಜೊತೆಗೆ ಎಥೆನಾಲ್ ಉತ್ಪಾದನೆ ಮಾಡಲಾಗುತ್ತದೆ. ಮುಖ್ಯಮಂತ್ರಿ ಕ್ಷೇತ್ರಕ್ಕೆ Yellapur ದ ಕ್ಷೇತ್ರದವರು ಬಂದಿದ್ದಾರೆ. ಜಮೀನು ನಮ್ಮದು, ಕಾರ್ಖಾನೆಯ ಮಾಲೀಕರು Yellapur ಕ್ಷೇತ್ರದವರು ಎಂದು ಹೇಳಿದ ಅವರು, Yellapur ಕ್ಷೇತ್ರದ ಅಭಿವೃದ್ಧಿಗೂ ಹೆಚ್ಚು ಸಹಾಯ ನೀಡುತ್ತೇನೆ ಎಂದರು.
ಬಹಳ ಕಠಿಣ ಪರಿಶ್ರಮ ಮಾಡುವಂತ, ಯಾವ್ದಾದ್ರು ಒಂದು ಕೆಲಸವನ್ನ ಹಿಡಿದ್ರೆ ಅದನ್ನ ಪೂರ್ಣ ಮಾಡದೆ ಬಿಡೋದಿಲ್ಲ. ಮತ್ತು ಅವರ ಯಾವ ಯಾವ ಕೆಲಸವನ್ನ ಕೊಟ್ಟಿರ್ತೇವೆ ಯಾವ ಕ್ಷೇತ್ರದಲ್ಲಿ ಅದನ್ನ ಸಂಪೂರ್ಣವಾದಂತಹ ಜ್ಞಾನವನ್ನ ಅವ್ರು ಪಡ್ಕೊಳ್ತಾರೆ. ಕಳೆದ ಬಾರಿ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಸಕ್ಕರೆ ಖಾತೆ ಕೊಟ್ಟಿದ್ರು. ಸಕ್ಕರೆ ಖಾತೆ ಕೊಟ್ರೆ ಸರ್ಕ ಸಕ್ಕರೆ ಕಾರ್ಖಾನೆನ ಮಾಡಿಬಿಟ್ರು. ಅದರ ನಾಲೆಜ್ ಅನ್ನು ತಗೊಂಡು ಕೇವಲ ಸಕ್ಕರೆ ಅಲ್ಲ, ಅತ್ಯಾಧುನಿಕವಾಗಿ ಎಥನಾಲ್ ಅನ್ನ ತಯಾರು ಮಾಡುವಂತ ಒಂದು ಪ್ರೊಸೆಸ್ ಅನ್ನ ಈ ಒಂದು ಕಾರ್ಖಾನೆಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ.
ಇನ್ನು ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಈ ಕಾರ್ಖಾನೆಯಿಂದ ಈ ಭಾಗದ ಜನರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಹೆಚ್ಚು ಅನುಕೂಲವಾಗಲಿದೆ. ಕಬ್ಬಿನಿಂದ ಸಕ್ಕರೆ ಮಾಡೋದು, ಜ್ಯೂಸ್ನಿಂದ ಎಥೆನಾಲ್ ಮಾಡೋದು ಹಾಗೂ ಗೋವಿನ ಜೋಳ, ಭತ್ತದಿಂದಲೂ ಎಥೆನಾಲ್ ತಯಾರು ಮಾಡಲಿದೆ. ಇದರಿಂದ ಸುತ್ತಮುತ್ತಲಿನ ಹಲವಾರು ತಾಲೂಕಿನ ಕಬ್ಬು, ಗೋವಿನ ಜೋಳ, ಭತ್ತ ಬೆಳೆಗಾರರಿಗೆ ಬಹುದೊಡ್ಡ ಅನುಕೂಲವಾಗಲಿದೆ ಎಂದರು.
ಯಾವುದೇ ಸಕ್ಕರೆಯನ್ನ ಮಾಡದೆ ಜ್ಯೂಸ್ನಿಂದ ಎಥನಾಲ್ ಮಾಡುವಂತದ್ದು ಅಷ್ಟೇ ಅಲ್ಲ, ಕೇವಲ ಕಬ್ಬು ಬೆಳೆಗಾರರಿಗೆ ಅಷ್ಟೇ ಅಲ್ಲ, ನಮ್ಮ ಭಾಗದಲ್ಲಿ ಬಹಳ ದೊಡ್ಡ ನಾವು ಗೋವಿನ ಜೋಳವನ್ನ ಬೆಳಿತೀವಿ. ಗೋವಿನ ಜೋಳದಿಂದನೂ ಕೂಡ ಸಂಸ್ಕರಣೆ ಮಾಡಿ ಎಥನಾಲ್ ಮಾಡಬಹುದು ಅಂತ ಈಗಾಗಲೇ ಸ್ಥಾಪಿತ ಆಗಿದ್ದರಿಂದ ಅದನ್ನು ಕೂಡ ಬಳಕೆ ಮಾಡುವ, ಗೋವಿನ ಜೋಳದಿಂದನೂ ಕೂಡ ಎಥನಾಲ್ ತಯಾರು ಮಾಡುವಂತ. ಅದರ ಜೊತೆ ಜೊತೆಗೆ ಕೇವಲ ಕಬ್ಬು ಗೋವಿನ ಜೋಳ ಅಷ್ಟೇ ಅಲ್ಲ, ರೈಸ್ ಬ್ರಾನ್ ಅಂದ್ರೆ ಭತ್ತದ ಮೇಲಿರುವಂತ ಆ ಕೆನೆ ಪದರಿನ ಅದನ್ನು ಕೂಡ ಬಳಕೆ ಮಾಡಿ ಇವತ್ತು ಎಥನಾಲ್ ತಯಾರು ಮಾಡೋದಕ್ಕೆ, ಈ ಮೂರು ಪದಾರ್ಥಗಳಿಂದ ತಯಾರು ಮಾಡೋದಕ್ಕೆ ಈ ಕಾರ್ಖಾನೆ ಸಿದ್ಧವಾಗಿದೆ. ಹೀಗಾಗಿ ಸುತ್ತಮುತ್ತಲು ಮೂರ್ನಾಲ್ಕು ಕ್ಷೇತ್ರದಲ್ಲಿ ಕಬ್ಬು ಬೆಳೆಗಾರರಿಗೆ, ಗೋವಿನ ಜೋಳ ಬೆಳೆಗಾರರಿಗೆ ಮತ್ತು ಭತ್ತ ಬೆಳೆಗಾರರಿಗೆ ಬಹಳ ದೊಡ್ಡ ಅನುಕೂಲ ಆಗುತ್ತೆ ಈ ಕಾರ್ಖಾನೆಯಿಂದ.
ಸಚಿವ ಶಿವರಾಮ್ ಹೆಬ್ಬಾರ್ ಇಷ್ಟೆಲ್ಲ ಮಾಡುತ್ತಿದ್ದೇವೆ, ನಿಮಗೇನು ಸಹಾಯ ಬೇಕು ಎಂದು ನನಗೆ ಕೇಳಿದ್ರು. ಆ ವೇಳೆಯಲ್ಲಿ ನಾನು ಈ ಕಾರ್ಖಾನೆಯಿಂದ ನೀವು ರೈತರಿಗೆ ಸಹಾಯ ಮಾಡ್ತೀರಿ, ಆದರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಎಲ್ಲಾ ಹುದ್ದೆಗಳನ್ನ ಈ ಕ್ಷೇತ್ರದ ಯುವ ಜನತೆಗೆ ನೀಡುವಂತೆ ಕೇಳಿದೆ. ಬಹುತೇಕ ಹುದ್ದೆಗಳನ್ನ ನೀಡುತ್ತೇವೆ, ಕೆಲವು ತಾಂತ್ರಿಕ ಹುದ್ದೆಗಳನ್ನ ಬೇರೆ ಕಡೆಯಿಂದ ತರಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಈ ಭಾಗದ ಜನತೆಗೆ ಕೆಲಸ ನೀಡುವ ಜವಾಬ್ದಾರಿಯನ್ನ ಸಚಿವರ ಪುತ್ರ ವಿವೇಕ್ ಹೆಬ್ಬಾರ್ ವಹಿಸಿಕೊಳ್ಳಬೇಕು ಎಂದರು.
ಶಿವರಾಮ್ ಹೆಬ್ಬಾರ್ ಅವರು ಈ ಭಾಗದಲ್ಲಿ ಕಾರ್ಖಾನೆ ಮಾಡ್ಬೇಕಂತ ಹೇಳಿ ಮಾಡುವಂತಹ ಸಂದರ್ಭದಲ್ಲಿ ನನ್ನ ಹತ್ರ ಚರ್ಚೆ ಮಾಡಿದ್ರು. ಇಲ್ಲ, ಖಂಡಿತವಾಗಿ ಮಾಡಬೇಕು. ಎರಡನೇ ಹಂತದಲ್ಲಿ ನಾವು ಇಲ್ಲಿ ಕೈಗಾರಿಕೆ ಬರಬೇಕು ಅಂತ ಹೇಳಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಗುಜರಾತ್ ಅಂಬುಜಾ ಬಂದಿದೆ ಮತ್ತು ಈ ನಮ್ಮ ವಿಮ್ಸ್ ಸಕ್ಕರೆ ಕಾರ್ಖಾನೆ ಬಂದಿದೆ. ಇನ್ನ ಎರಡು ಮೂರು ಕಾರ್ಖಾನೆಗಳು ಬರ್ತವೆ. ಟೆಕ್ಸ್ಟೈಲ್ ಇಂಡಸ್ಟ್ರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬರ್ತಾ ಇದ್ದಾವೆ. ನಮ್ಮ ಯುವಕರಿಗೆ ಮತ್ತು ಯುವತಿಯರಿಗೆ ಕೈಗೆ ಕೆಲಸ ಕೊಡುವಂತ ಅತ್ಯಂತ ಮಹತ್ವದ ಗುರಿ ಇಟ್ಟುಕೊಂಡು ಕೆಲಸವನ್ನ ಮಾಡ್ತಾ ಇದ್ದೇವೆ. ಕೆಲವೇ ದಿನಗಳಲ್ಲಿ ಸಾಹಿ ಗಾರ್ಮೆಂಟ್ಸ್ ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ ಜಾಗವನ್ನು ಹುಡುಕಿದ್ದಾರೆ, ಅವರು ಕೂಡ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನಾಲ್ಕೈದು ದೊಡ್ಡ ಟೆಕ್ಸ್ಟೈಲ್ ಮತ್ತು ಗಾರ್ಮೆಂಟ್ ಇಂಡಸ್ಟ್ರಿ ಕೂಡ ನಮ್ಮ ಕ್ಷೇತ್ರದಲ್ಲಿ ಬರಲಿದ್ದಾವೆ ಅನ್ನುವಂತ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಂದು ಒಳ್ಳೆಯ ಯೋಜನೆಯನ್ನ ರೂಪಿಸಿದ್ದೀರಿ. ಮುಂದಿನ ಐದು ತಿಂಗಳಲ್ಲಿ ಈ ಕಾರ್ಖಾನೆ ಕಾರ್ಯಾರಂಭವಾಗಲಿ, ಅದರ ಉದ್ಘಾಟನೆಯನ್ನು ನಾವೆಲ್ಲರೂ ಸೇರಿ ಮಾಡೋಣ ಎಂದರು. ಸದ್ಯದಲ್ಲಿ ರಾಜ್ಯಾದ್ಯಂತ ಹೊಸ ಕಾಲೇಜುಗಳನ್ನ ಮಂಜೂರಿ ಮಾಡುವ ಹಂತದಲ್ಲಿದ್ದು, ಆ ವೇಳೆಯಲ್ಲಿ ಕೋಣನಕೇರಿಗೂ ಒಂದು ಪದವಿ ಪೂರ್ವ ಕಾಲೇಜು ನೀಡಲಾಗುವುದು ಎಂದರು.
ಜನ ಬಹಳ ಪ್ರಗತಿಪರವಾಗಿರುವಂತಹ ರೈತ ಶ್ರಮ ವಹಿಸಿ ಕೆಲಸವನ್ನ ಮಾಡ್ತಾರೆ. ಈ ಕಾರ್ಖಾನೆ ಬಂದಿರುವ ಹಿನ್ನೆಲೆಯಲ್ಲಿ ಅವರ ಸಹಕಾರ ಕೂಡ ಬಹಳ ದೊಡ್ಡದಿದೆ, ನಾನು ಸ್ಮರಣೆಯನ್ನ ಮಾಡಬೇಕು. ಹೀಗಾಗಿ ನಾವು ಕೋಣನಕೆರೆಯ ಸಮಗ್ರ ಅಭಿವೃದ್ಧಿಗೆ ಎಲ್ಲ ಕೆಲಸ ಕಾರ್ಯಗಳನ್ನು ಅವ್ರು ಏನು ಹೇಳಿದ್ದಾರೆ ಅವನ್ನ ನಾವೆಲ್ಲವೂ ಕೂಡ ಮಾಡ್ತೇವೆ. ಅವರ ಒಂದು ಪ್ರಮುಖವಾಗಿರುವಂತಹ ಒಂದು ಬೇಡಿಕೆ ಇಲ್ಲಿ ಪಿ ಯು ಸಿ ಕಾಲೇಜ್ ಆಗ್ಬೇಕನ್ನುವ ಪ್ರಮುಖವಾದಂತಹ ಒಂದು ಬೇಡಿಕೆ ಇದೆ. ನಾವು ಹೊಸ ಕಾಲೇಜುಗಳನ್ನ ಕೊಡುವಂತಹ ತೀರ್ಮಾನ ಮಾಡುವಂತಹ ಹಂತದಲ್ಲಿದ್ದೇವೆ ಇಡೀ ರಾಜ್ಯಕ್ಕೆ. ಆ ಸಂದರ್ಭದಲ್ಲಿ ನನ್ನ ಕ್ಷೇತ್ರದಲ್ಲಿ ಕೋಣನಕೆರೆಗೂ ಕೂಡ ಪಿ ಯು ಸಿ ಕಾಲೇಜುಗಳ ಇರ್ತದೆ ಅನ್ನುವಂತಹ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸಚಿವ ಶಿವರಾಮ್ ಹೆಬ್ಬಾರ್ ಮಾತನಾಡಿ, ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ನನಗೆ ಒಂದು ಕೆಲಸ ಮಾಡಲು ಅವಕಾಶ ನೀಡಿದ್ದಾರೆ. ರೈತರ ಅನುಕೂಲಕ್ಕಾಗಿ ನಮ್ಮ ಕ್ಷೇತ್ರದಲ್ಲಿಯೇ ಕಾರ್ಖಾನೆ ನಿರ್ಮಿಸುವಂತೆ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ದರು. ಮುಖ್ಯಮಂತ್ರಿಗಳು ಆಧುನಿಕ ಭಗೀರಥ ಎಂದ್ರೆ ತಪ್ಪಾಗಲಾರದು. ವರದಾ ನದಿಯ ನೀರನ್ನ ಶಿಗ್ಗಾಂವ್ ಪ್ರದೇಶಕ್ಕೆ ತಂದು ಬೃಹತ್ ನೀರಾವರಿ ಯೋಜನೆಯನ್ನ ತಂದು ರೈತರಿಗಾಗಿ ಕ್ರಾಂತಿಕಾರಿ ಬದಲಾವಣೆಯನ್ನ ತಂದಿದ್ದಾರೆ. ನಮ್ಮ ಕ್ಷೇತ್ರವಷ್ಟೇ ಅಲ್ಲದೆ ರಾಜ್ಯಾದ್ಯಂತ ಒಳ್ಳೆಯ ಕೆಲಸಗಳನ್ನ ಮಾಡ್ತಿದ್ದಾರೆ ಎಂದರು.
ನಮ್ಮ ವೈಯಕ್ತಿಕ ಕೆಲಸಕ್ಕಾಗಿ ಬಹಳ ಪ್ರೀತಿಯಿಂದ ಕರೆದಾಗ ಬಂದು ಶಿಲಾನ್ಯಾಸ ಮಾಡಿ ನಮಗೆ ಆಶೀರ್ವಾದ ಮಾಡೋದಕ್ಕೆ ಬಂದಿರತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಅವ್ರ ಕ್ಷೇತ್ರದಲ್ಲಿ ನಮಗೆ ಇದೊಂದು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ರೈತರ ಸೇವೆಗೆ ಇದೊಂದು ಯಶಸ್ಸನ್ನು ತಂದುಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನನ್ನ ಕ್ಷೇತ್ರದಲ್ಲೇ ಮಾಡಬೇಕು ಅಂತೇಳಿ ನನಗೆ ಸೂಚನೆ ಕೊಟ್ಟು ಈ ಕ್ಷೇತ್ರದ ರೈತರ ಮೇಲೆ ಇರ್ತಕ್ಕಂಥ ತನ್ನ ಕಳಕಳಿಯನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ.
ಯುವ ಉದ್ಯಮಿ ವಿವೇಕ್ ಹೆಬ್ಬಾರ್ ಮಾತನಾಡಿ, ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಎಥೆನಾಲ್ ಉತ್ಪಾದಿಸಲಾಗುತ್ತದೆ. ಪೆಟ್ರೋಲ್ ಡೀಸೆಲ್ ಬಳಕೆ ಕಡಿಮೆ ಮಾಡಲು ಹಾಗೂ ಉತ್ತಮ ಪರಿಸರ ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಎಥೆನಾಲ್ ಬಳಕೆಗೆ ಪ್ರಧಾನಿ ಮೋದಿಯವರು ಉತ್ತೇಜನ ನೀಡಿದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ಲೋಕೋಪಯೋಗಿ ಸಚಿವ ಸಿಸಿ ಪಾಟೀಲ್, ನೀರಾವರಿ ಸಚಿವ ಗೋವಿಂದ್ ಕಾರಜೋಳ್, ಶಾಸಕ ನೆಹರು ಓಲೇಕಾರ್, ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ವಾಯುವ್ಯ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ವಿಎಸ್ ಪಾಟೀಲ್, ಯುವ ಮುಖಂಡ ವಿವೇಕ್ ಹೆಬ್ಬಾರ್ ಹಾಗೂ ಕುಟುಂಬದವರು ಸೇರಿದಂತೆ ಸ್ಥಳೀಯ ಮುಖಂಡರುಗಳು, ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಕನ್ನಡ ಸಾಹಿತ್ಯದಲ್ಲಿ ದೊಡ್ಡವರು ರಚಿಸಿರುವ ಮಕ್ಕಳ ಸಾಹಿತ್ಯದ ಕೃತಿಗಳು ಸಾಕಷ್ಟು ಬಂದಿವೆ. ಆದರೆ ಮಕ್ಕಳೇ ಸಾಹಿತಿಗಳಾಗಿ ಕೃತಿಯನ್ನ ಹೊರತಂದಿರೋದು ಬಹಳ ಕಡಿಮೆ. ದಾಂಡೇಲಿಯ ವಿದ್ಯಾರ್ಥಿಗಳಾದ ಸಾಕ್ಷಿ ಹಾಗೂ ಶ್ರದ್ಧಾ ಕಿರಿಯ ವಯಸ್ಸಿನಲ್ಲೇ ಚೊಚ್ಚಲ ಕವನ ಸಂಕಲನಗಳನ್ನು ಹೊರತಂದಿರೋದು ಶ್ಲಾಘನಾರ್ಹ ಸಂಗತಿಯಾಗಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎನ್ ವಾಸರೆ ಹೇಳಿದರು. ಅವರು ದಾಂಡೇಲಿಯ ಯೋಗಿನಿ ಪ್ರಕಾಶನ ಹಾಗೂ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಉತ್ತರ ಕನ್ನಡ ಜಿಲ್ಲಾ ಘಟಕ ಮತ್ತು ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಕುಮಾರಿ ಸಾಕ್ಷಿ ದೀಪಕ್ ಸಾಮಂತರ ಕಲ್ಪನೆಯ ಚಿಗುರು ಹಾಗೂ ಕುಮಾರಿ ಶ್ರದ್ಧಾ ದೀಪಕ್ ಸಾಮಂತರ ನನ್ನ ಸುಂದರ ಲೋಕ ಎಂಬ ಕವನ ಸಂಕಲನಗಳ ಬಿಡುಗಡೆ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸಾಕ್ಷಿಯವರ ಕಲ್ಪನೆಯ ಚಿಗುರು ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಸಾಕ್ಷಿಯವರು ತಮ್ಮ ಅತ್ಯಂತ ಕಿರಿಯ ವಯಸ್ಸಿನಲ್ಲಿಯೇ ಸಾಮಾಜಿಕವಾದ ಹಾಗೂ ಸಾಂಸ್ಕೃತಿಕವಾದ ಪ್ರಜ್ಞೆಯನ್ನಿಟ್ಟುಕೊಂಡು ಕಾವ್ಯವನ್ನ ರಚಿಸುತ್ತಿದ್ದಾರೆ. ನಾವೆಲ್ಲರೂ ಒಂದು, ನಮ್ಮಲ್ಲಿ ಸೌಹಾರ್ದತೆಯ ಭಾವನೆ ಇರಬೇಕು ಎನ್ನುವ ಸಂದೇಶವನ್ನ ತಮ್ಮ ಕವನಗಳ ಮೂಲಕ ನೀಡುತ್ತಿದ್ದಾರೆ. ಇಂದು ಇಂತಹ ಭಾವೈಕ್ಯತೆಯ ಮನಸ್ಸು ವಿದ್ಯಾರ್ಥಿ ಸಮೂಹದಲ್ಲಿ ಬರಬೇಕಾದಂತಹ ಅಗತ್ಯವಿದೆ. ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣದ ಜೊತೆಗೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಾಗ ಅವರು ನಿಜವಾದ ಯಶಸ್ಸಿನ ಬದುಕನ್ನ ಕಾಣಲು ಸಾಧ್ಯ. ಮಕ್ಕಳ ಒಳಗಿರುವ ಪ್ರತಿಭೆ ಹಾಗೂ ಸಂವೇದನೆಯನ್ನ ಕೂಡ ಪಾಲಕರಾದವರು ಅರ್ಥೈಸಿಕೊಳ್ಬೇಕು ಮತ್ತು ಆ ದಾರಿಯಲ್ಲಿ ಪ್ರೋತ್ಸಾಹ ನೀಡುವ ಕೆಲಸವಾಗಬೇಕೆಂದು ಹೇಳಿ ಚೊಚ್ಚಲ ಕವನ ಸಂಕಲನವನ್ನ ಹೊರತಂದ ಸಾಕ್ಷಿ ಹಾಗೂ ಶ್ರದ್ಧಾರವರಿಗೆ ಕನ್ನಡದ ಶಾಲು ಹೊದಿಸಿ ಪುಸ್ತಕ ನೀಡಿ ಸನ್ಮಾನಿಸಿದ್ರು. ಕುಮಾರಿ ಶ್ರದ್ಧಾ ಸಾಮಂತರ ನನ್ನ ಸುಂದರ ಲೋಕ ಕೃತಿಯನ್ನ ಬಿಡುಗಡೆ ಮಾಡಿ ಮಾತನಾಡಿದ ಲೇಖಕ ಪ್ರಾಧ್ಯಾಪಕ ಡಾಕ್ಟರ್ ಆರ್ ಜಿ ಹೆಗಡೆಯವರು, ನಮ್ಮ ಸಮಾಜದ ಜೊತೆಗಿನ ಸಂಸ್ಕೃತಿ ಕಳಚಿಕೊಳ್ತಿದೆ, ಭಾಷೆ ನಶಿಸುತ್ತಿದೆ. ಭಾಷೆ ನಶಿಸುತ್ತಿದ್ದಂತೆ ಸದೃಢ ಸಾಹಿತ್ಯದಲ್ಲಿ ಕೊರತೆ ಕಂಡುಬರ್ತಿದೆ. ಕಾವ್ಯ ಮೌನವಾಗಿರುತ್ತದೆ, ಆದರೆ ಈ ಕಾವ್ಯಕ್ಕೆ ಒಮ್ಮೊಮ್ಮೆ ರಣಕಹಳೆಯನ್ನ ಮೊಳಗಿಸುವಂತಹ ಶಕ್ತಿ ಇರುತ್ತದೆ. ಕವನ ಸಂಕಲನ ಹೊರತಂದ ಈ ಪ್ರತಿಭೆಗಳು ಇನ್ನೂ ಹೆಚ್ಚಿನ ಸಾಧನೆ ಮಾಡುವಂತಾಗಲಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಜಿಲ್ಲಾಧ್ಯಕ್ಷೆ ಲೇಖಕಿ ಶಿವಲೀಲಾ ಹುಣಸಗಿ ಮಾತನಾಡಿ, ಇಂದಿನ ಮಕ್ಕಳು ತಮ್ಮ ಓದಿನ ಜೊತೆಗೆ ಸಾಹಿತ್ಯದ ರಚನೆಯಲ್ಲಿ ತೊಡಗಿಸಿಕೊಳ್ಬೇಕು. ಹೆಚ್ಚೆಚ್ಚು ಸಾಹಿತ್ಯದ ಕೃತಿಗಳನ್ನ ಓದುವ ಹವ್ಯಾಸವನ್ನ ಬೆಳೆಸಿಕೊಳ್ಬೇಕು. ಓದು ನಮ್ಮ ಜೊತೆಗಿರುವ ಸಂಪತ್ತು, ಪುಸ್ತಕಗಳು ನಮ್ಮ ಜೊತೆಗಿರುವ ಸ್ನೇಹಿತರು. ಕಿರಿಯ ವಯಸ್ಸಿನಲ್ಲಿ ಅವರ ಅನುಭವದ ಪರಿಮಿತಿ ಒಳಗಡೆ ಕವನ ಸಂಕಲನವನ್ನ ಹೊರತಂದಿರುವ ಈ ಇಬ್ಬರ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲಿ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಪತ್ರಕರ್ತ ಸಂದೇಶ್ ಎಸ್ ಜೈನ್ ಸಾಂದರ್ಭಿಕವಾಗಿ ಮಾತನಾಡಿದರು. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಅಧ್ಯಕ್ಷ ಲೇಖಕ ಕೃಷ್ಣ ಪದಕಿಯವರು ಕಲ್ಪನೆಯ ಚಿಗುರು ಕೃತಿ ಪರಿಚಯಿಸಿದ್ರೆ, ಹಳಿಯಾಳ ತಾಲೂಕು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಅಧ್ಯಕ್ಷೆ ಲೇಖಕಿ ಭಾರತಿ ನಲವಡಿಯವರು ನನ್ನ ಸುಂದರ ಲೋಕ ಕೃತಿಯನ್ನ ಪರಿಚಯಿಸಿದ್ರು. ಈ ಸಂದರ್ಭದಲ್ಲಿ ದಾಂಡೇಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಹಾಗೂ ಶಿರ್ಸಿಯ ಲೇಖಕ ಡಿಎಸ್ ನಾಯ್ಕ್ರವರು ಶುಭ ಹಾರೈಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯಿಂದ ಕುಮಾರಿ ಸಾಕ್ಷಿ ಹಾಗೂ ಕುಮಾರಿ ಶ್ರದ್ಧಾರವರನ್ನ ಸನ್ಮಾನಿಸಿ ಗೌರವಿಸಿದರು. ಯೋಗಿನಿ ಪ್ರಕಾಶನದ ದೀಪಾಲಿ ದೀಪಕ್ ಸಾಮಂತ್, ದೀಪಕ್ ಸಾಮಂತ್, Yellapur ದ ಶ್ರೀಪಾದ್ ಭಟ್ ಸಹಕರಿಸಿದರು. ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು.
ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.